ಪಾಕಿಸ್ತಾನ ತನ್ನ ಶತ್ರು ಅಂತ ಭಾರತವನ್ನು ಭಾವಿಸುತ್ತೆ. ಆದರೆ ಇವತ್ತಿಗೂ ಸೀರಿಯಸ್ ಆಗಿ ಭಾರತ ಪಾಕಿಸ್ತಾನವನ್ನು ತನ್ನ ಶತ್ರು ಅಂತ ಅಂದ್ಕೊಂಡೇ ಇಲ್ಲ ಅಂತ. ಭಾರತ ತನ್ನ ಶತ್ರು ಅಂದ್ಕೊಳ್ತಾ ಇರೋದು ಚೀನಾನ ಅಂತ.
ಎಸ್ ಎಸ್ ಎಸ್
ಅಂದರೆ ಈ ಶತ್ರು ಆಗೋದಕ್ಕಾದರೂ ಒಂದು ಯೋಗ್ಯತೆ ಬೇಕಲ್ಲ, ಅದೂ ಇಲ್ಲದೆ ಇರೋ ದೇಶ.
ಯೋಗ್ಯತೆ ಬೇಕು. ಎಸ್ ಎಸ್ ಈಗ 2025ರ ಈ ಒಂದು ಹಂತದ ನಂತರ ಭಾರತದ ಸ್ಥಾನಮಾನ ಕೂಡ ವಿಶ್ವದ ಒಂದು ಆರ್ಡ್ರಲ್ಲಿ ಬದಲಾಗಿದೆ. ಯಾರು ಲೈಟಾಗಿ ತಗೋತಿರಲ್ಲ ಭಾರತನ, ಇನ್ನೂ ಸ್ವಲ್ಪ ಸೀರಿಯಸ್ ಆಗಿ ತಗೋತಾರೆ ಈಗ.
ಆಮೇಲೆ ಸಾಯೋಕೆ ಯಾರೋ ಬೇಕಲ್ಲ ಸರ್, ಇವ್ರ ಮಕ್ಕಳು ಭಯೋತ್ಪಾದಕರಾಗಲ್ವಲ್ಲ.
ಕರೆಕ್ಟ್.
ಈ ಯಾರು ಅಲ್ಲಿ ಇದ್ದಾರೋ ಅವ್ರು ಯಾರ ಮಕ್ಕಳು ಭಯೋತ್ಪಾದಕರಾಗಿಲ್ಲ, ಅದಕ್ಕೆ ಅಂತ ಇನ್ಯಾರೋ ಬೇಕು. ಆತ್ಮಹತ್ಯಾ ದಾಳಿಗಳಲ್ಲಿ ಸಾಯೋದಕ್ಕೆ ಮತ್ತೊಬ್ಬ ಬೇಕು. ಅವರನ್ನು ಸೃಷ್ಟಿ ಮಾಡೋದಕ್ಕೆ ಅವರು ಮತವನ್ನು ಮುಂದೆ ಇಟ್ಕೊಂಡಿದ್ದಾರೆ.
ಆಮೇಲೆ ಒಬ್ಬ ನಾಯಕ ಅಲ್ಲಿ ಹೇಳಿರೋ ನಂಗೆ ನೆನಪು ಬರುತ್ತೆ, ಭಾರತ ಒಂದು ಆನೆ ಇದ್ದ ಹಾಗೆ ನಾವು ಆನೆನ ಕೊಲ್ಲಕ್ಕಾಗಲ್ಲ, ಹಿಂಗಾಗಿ ನಾವು ಕಟ್ ಮಾಡೋಣ ಅಂತ. 1000 cuts will bleed India to 1000 cuts ಅಂತ, ಚಿಕ್ಕ ಚಿಕ್ಕ ಕಟ್ ಮಾಡೋಣ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ವಿಶೇಷ ಸಂವಾದಕ್ಕೆ ನಿಮಗೆ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಈ ಸಂವಾದದ ಟಾಪಿಕ್ ಕೂಡ ವಿಶೇಷವಾಗಿದೆ ಮತ್ತು ಈ ಸಂವಾದವನ್ನು ನಡೆಸಿಕೊಡಲು ನಮ್ಮೊಂದಿಗೆ ಜೊತೆಯಾಗಿರೋ ವ್ಯಕ್ತಿ ಕೂಡ ತುಂಬ ವಿಶೇಷ. ಯಾಕೆಂದರೆ ಅವರು ನಮ್ಮ ನಿಮ್ಮ ಪ್ರೀತಿಯ ವಿದ್ವಾನ್ jagadisha sharma sampa ಸರ್. ಬನ್ನಿ ಅವ್ರನ್ನ ಸ್ವಾಗತಿಸೋಣ ಮೊದಲಿಗೆ. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ಮಹಾಭಾರತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ, ನಮ್ಗೆ ಗೊತ್ತು. ಮಹಾಭಾರತ ಖಂಡಿತ ಶುರು ಆಗುತ್ತೆ, ಬಟ್ ಅದಕ್ಕಿಂತ ಮುಂಚೆ ಒಂದು ಎಪಿಸೋಡ್ ಮಾಡೋಣ. ಯಾಕೆ ಅಂದರೆ ಇದು ಅಂದರೆ ನಾವು ಅಂದಿನ ಭಾರತದ ಬಗ್ಗೆ ಮಾತಾಡ್ತಾನೆ ಇಂದಿನ ಭಾರತ ಕೂಡ ಮಾತಾಡಬೇಕಾಗುತ್ತೆ. ಯಾಕೆಂದರೆ ಯಾವಾಗಲೂ ನಾವು ರಿಲೆವೆನ್ಸಿ ಬಗ್ಗೆ ಮಾತಾಡ್ತಿರ್ತೀವಿ. ಸೊ ನಾವು ಮಹಾಭಾರತ ಯುದ್ಧವನ್ನು ಮಾಡ್ತಿರ್ಬೇಕಾದ್ರೆ ಇಲ್ಲಿ ನಮ್ಮ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಒಂದು ಯುದ್ಧ ಅಥವಾ ಯುದ್ಧದ ಥರ ಒಂದು ಸಂಘರ್ಷ ನಡೆಯಿತು, ಆಪರೇಷನ್ ಸಿಂಧೂರ್ ಅಂತೇಳಿ. ನಮ್ಮ ಮಹಾಭಾರತ ಯುದ್ಧದ ರಾತ್ರಿ, ಇದು 14ನೇ ದಿನದ ಯುದ್ಧದ ರಾತ್ರಿ, ಇದು ಕೂಡ 1 ಗಂಟೆ 5 ನಿಮಿಷಕ್ಕೆ 10 ನಿಮಿಷಕ್ಕೆ ಶುರು ಆಗಿದ್ದು ಯುದ್ಧ ಇದು ಕೂಡ.
ಹೌದು
ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಹೌದು, ಇಲ್ಲ ಆಪರೇಷನ್ ಸಿಂದೂರ್ ಎಲ್ಲದೂ ನಡೆದ 3 ದಿನವೂ ಅದು ರಾತ್ರಿನೇ ನಡೀತು ಅದು ಅಂತ.
ರಾತ್ರಿ ನಡೀತು. ಹ್ಞೂ
ಇದಕ್ಕೆ ಕುರುಕ್ಷೇತ್ರ ಯುದ್ಧಕ್ಕೆ ಬಹಳ ಸಾಮ್ಯ ಇದೆ ಅಂತ ಅನಿಸುತ್ತೆ ನನಗೆ. ಯಾಕೆಂದರೆ ಇದು ಏಕಾಏಕಿ ಅಲ್ಲ. ನಾವೀಗ ಕುರುಕ್ಷೇತ್ರ ಯುದ್ಧದ ಅಂದರೆ ಅಂತಿಮದ ಮಾತಾಡ್ತಾ ಇದ್ದೀವಿ ಮಹಾಭಾರತದಲ್ಲಿ. ನನಗೆ ಅದನ್ನೇ ನನ್ನ ಪುಸ್ತಕ ಕೂಡ ಬಂತು ಇದೇ ಸಮಯಕ್ಕೆ. ಆದರೆ ಈ ಅಂತಿಮ ಯುದ್ಧ ಬರೋದಕ್ಕಿಂತ ಮೊದಲು ಎಷ್ಟು ನಡೀತು ಅಂತ ನಾವು ಸುದೀರ್ಘವಾಗಿ ನೋಡ್ಕೊಂಡ್ಬಂದ್ವಿ ಮಹಾಭಾರತ, secrets of mahbharataದಲ್ಲಿ.
ಹ್ಞೂ ಹ್ಞೂ ಹೌದು.
ಏನೇನು ಕಾರಣಗಳಾದವು, ಒಂದು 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 ಹೇಗೆ ಬೆಳ್ಕೊಂಡು ಹೋಯಿತು, ಏನೆಲ್ಲ ನಡೀತು ಅಂತ, ಎಷ್ಟು ಥರದ ಆಟಗಳು ನಡೆದವು ಅಂತ. ಅಲ್ಲಿ ಮೋಸ ನಡೀತು, ಇನ್ನೊಂದು ನಡೀತು, ಪದೇ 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 ಕೆರಳಿಸುವ ತೊಂದರೆ ಕೊಡುವ ಇದು ನಡೀತಲ್ಲ, ಸೇಮ್ ಹಾಗೇ ಇದೆ ಅಂತ. ಯಾವತ್ತು ಇದು ಹುಟ್ಟಿತು ಅಂದರೆ ಮಹಾಭಾರತದಲ್ಲಿ ಯಾವತ್ತು ಇವ್ರು ಕಾಣಿಸ್ಕೊಂಡ್ರೋ ಅವತ್ತು ಹುಟ್ಟಿತು. ಈ ಮಕ್ಕಳು ಕಾಣಿಸ್ಕೊಂಡಾಗಲೇ ದುರ್ಯೋಧನನಿಗೆ ಅಸೂಯೆ ಹುಟ್ಟಿತು ಅಂತ, ಅಷ್ಟು ಸಣ್ಣ ಇದರಲ್ಲಿ ಅಂತ. ಇಲ್ಲೂ ಕೂಡ ಭಾರತ ಪಾಕಿಸ್ತಾನ ಅದು ಹುಟ್ಟುತ್ತಾ ಇದ್ದಾಗಲೇ ಶುರುವಾಗ್ಬಿಟ್ಟಿದೆ, ಅದು ಹುಟ್ಟುತ್ತಾ ಇರುವಾಗಲೇ ಶುರುವಾಗಿದೆ.
ಹ್ಞೂ ಹ್ಞೂ ಕರೆಕ್ಟ್.
ಇದನ್ನು ಬೇರೆ ಮಾಡ್ಕೊಂಡು ತೊಗೊಂಡ್ರು.
ಹ್ಞೂ
ತಗೊಂಡಾಗಿಂದನೂ ಅವರು ಸಮಾಧಾನವಾಗಿ ಏನು ಕಾಣಿಸ್ಲೇ ಇಲ್ಲ. ತಗೊಂಡ ಕ್ಷಣದಲ್ಲೇ ಅವರು ಅಸಮಾಧಾನ ಅಂತ. ಈಗ ತಗೊಂಡಿದ್ರ ಬಗ್ಗೆನೇ ನಮಗೆ ಆಕ್ಷೇಪಗಳಿದೆ. ಆಕ್ಷೇಪ ಇದೆ ಅನ್ನೋದಕ್ಕರ್ಥ ಯಾವುದೋ ಒಂದು ಜನಾಂಗದ ವಿರೋಧ ಅಂತಲ್ಲ. ಇವತ್ತು ಎಷ್ಟು ವಿಚಿತ್ರವಾಗಿ ಹೋಗ್ಬಿಟ್ಟಿದೆ ಇದು ಅಂತಂದರೆ, ಪಾಕಿಸ್ತಾನ ಬೇರೆ ಆಗಬಾರ್ದಾಗಿತ್ತು ಅಂದ್ರೆ ನಾವು ಯಾವುದೋ ಒಂದು ಜನಾಂಗವನ್ನು ಬೈತಾ ಇದ್ದೀವಿ ಅಂತ, ಅದನ್ನು ನಾವು ಮುಸ್ಲಿಮ್ರ ವಿರುದ್ಧ ಇದ್ದೀವಿ ಅನ್ನೋ ಥರದಲ್ಲಿ ಹೋಗ್ಬಿಟ್ಟಿದೆ. ನಮಗೆ ಪಾಕಿಸ್ತಾನದಲ್ಲಿರೋ ಮುಸ್ಲಿಮ್ರ ಬಗ್ಗೆ ಅಲ್ಲ ಸಮಸ್ಯೆ, ಅಲ್ಲಿರೋ ಪ್ರಜೆಗಳ ಬಗ್ಗೆ ಸಮಸ್ಯೆ ಅಲ್ಲ, ಒಂದೇ ಆಗಿರಬೇಕಿತ್ತು ಅಂತ. ಅದರ ಅರ್ಥವೇ ಏನು ಅಂದರೆ, ನೀವು ಇದ್ರ ಜೊತೆಗೆ ಇರಬೇಕಾಗಿತ್ತು ಅಂತ, ನಿಮ್ಮನ್ನು ಹೊರಗಾಕೇನು ಮಾತಾಡ್ತಾ ಇಲ್ಲ ಅಂತ.
ಕರೆಕ್ಟ್.
ಪಾಕಿಸ್ತಾನದಲ್ಲಿ ಇದ್ದಾರಲ್ಲ ಅವರನ್ನು ಈ ಸುಮಾರು ಈ ವಿಡಿಯೋಸ್ ನೋಡಿದ್ರೆ ಪಾಕಿಸ್ತಾನದಲ್ಲಿ ಅಲ್ಲಿಂದ ಬರ್ತಾ ಇರೋದು, ಅವ್ರು ವಿಪರೀತ ದ್ವೇಷಿಸ್ತಾರೆ ಭಾರತನ.
ಹ್ಞೂ
ನಮ್ಗೆ ಅರ್ಥನೇ ಆಗಲ್ಲ ಯಾಕೆ ದ್ವೇಷ ಮಾಡ್ತಾರೆ ಅವರು ಅಂತ. ಸೀಟಲ್ಲಿ ಕೂತವನಿಗೆ 100 ಕಾರಣ ಇರ್ಬೋದು ಸರ್ ಯುದ್ಧ ಮಾಡೋದಕ್ಕೆ, ಆದರೆ ಪ್ರಜೆ ಯಾಕೆ ದ್ವೇಷಿಸ್ತಾನೆ ಇನ್ನೊಂದು ದೇಶವನ್ನು ಅನ್ನೋದಕ್ಕೆ ಏನೂ ಕಾರಣ ಕಾಣಿಸಲ್ಲ. ಇದರ ಪಾರ್ಟ್ ಆಗಿತ್ತು, ನೀವು ಇಲ್ಲೇ ಇದ್ರಿ, ಇದ್ರ ಜೊತೆಗೆ ಇದ್ದಿದ್ರಿ, ಬೇರೆ ಆಗಿದ್ರಿ, ಆದರೆ ಅವತ್ತಿಂದ ನೀವು ಅಸೂಯೆ ಅಂತ. ಮಹಾಭಾರತದಲ್ಲೂ ಇದೇ ಕಾಣಿಸುತ್ತೆ, ದುರ್ಯೋಧನನಿಗೆ ಅಸೂಯೆ ಅಂತ. ಯಾಕೆ ಅಸೂಯೆ ಮಾಡ್ತೀಯಾ ಅಂತ ಪ್ರಶ್ನೆ ಕೇಳಿದರೆ ಉತ್ತರ ಇಲ್ಲ ಅಂತ. ಯಾಕೆಂದರೆ ಇವರೇನು ಅವನ ಸುದ್ದಿಗೆ ಹೋಗಿಲ್ಲ ಆರಂಭದಿಂದಲೂ, ಪಾಂಡವರೇನು ಅವನ ಹತ್ರ ಹೋಗಿಲ್ಲ, ನಮ್ಮದು ಇದು ಅಂತ ಅವರು ಕ್ಲೈಮ್ ಕೂಡ ಮಾಡಿಲ್ಲ, ಅದಕ್ಕಿಂತ ಮೊದಲೇ ಶುರುವಾಗಿದೆ ಅದು.
ಕರೆಕ್ಟ್. ಹ್ಞೂ
ಆಮೇಲೆ ಇವ್ರದ್ದು ಇವರಿಗೆ ಅವನದ್ದು ಅವನಿಗೆ ಅಂತ ಆಯ್ತಲ್ಲ ಒಂದಂತ, ಆದಮೇಲೆ ಆದರೂ ಸುಮ್ಮನಾಗಬೇಕಲ್ವ ಅಂದರೆ ಆಗಲೂ ಸುಮ್ಮನಾಗಿಲ್ಲ. ಈಗ ಆಗ ಜಿನ್ನಾನ ಯಾರೋ ಶುರು ಮಾಡಿಕೊಂಡ್ರು, ನಮಗೆ ಪ್ರತ್ಯೇಕ ಬೇಕು ಅಂತ ಶುರು ಮಾಡಿಕೊಂಡ್ರು, ಆಯಿತು ನಿಮ್ಮದು ಪ್ರತ್ಯೇಕ ಅಂತ ಕೊಟ್ಟು ಆಯ್ತಲ್ಲ, ಆಮೇಲೆ ಸುಮ್ಮನಿರ್ಬೇಕಲ್ಲ ಅಂದರೆ ಸುಮ್ಮನಿರಲಿಲ್ಲ.
ಹೌದು
ಸೇಮ್ ಮಹಾಭಾರತ. ಈಗ ಪಾಂಡವರಿಗೆ ಇಂದ್ರಪ್ರಸ್ಥ ಕೊಟ್ಟ ಮೇಲೆ ಅವರದ್ದದು ಅವ್ರು ಬೆಳೆಸ್ಕೊಂಡ್ರು. ಇಬ್ಬಾಗ ಮಾಡುವಾಗ ಹಸ್ತಿನಪುರಕ್ಕೆ ಇಂದ್ರಪ್ರಸ್ಥಕ್ಕೆ ವ್ಯತ್ಯಾಸ ಏನೂ ಇಲ್ಲ, ಅಥವಾ ಇಂದ್ರಪ್ರಸ್ಥಕ್ಕೆ ಕಡಿಮೆ ಇತ್ತು ಸಂಪತ್ತು, ಹಸ್ತಿನಪುರದಲ್ಲಿ ಜಾಸ್ತಿ ಇತ್ತು.
ಹೌದು.
ನಾವಿಲ್ಲಿ ಭಾಗ ಮಾಡಿಕೊಂಡಾಗ ಏನು ಕಡಿಮೆ ಇರಲಿಲ್ಲ, ಸಂಪತ್ತೋ ಇನ್ನೊಂದೋ ಹಂಚಿಕೆನೋ ಅವ್ರಿಗೆ ಹಣ ಕೊಟ್ಟು ಎಲ್ಲ ಮಾಡಿದ್ರು ಅಂತ ಇತಿಹಾಸ ಹೇಳುತ್ತೆ.
75 ಕೋಟಿ ಆ ಟೈಮಲ್ಲಿ.
ಹಾಂ, ಅದಾದ ಮೇಲೆ ಅಲ್ಲಿ ಹೇಗೆ ಪಾಂಡವರು ಇಂದ್ರಪ್ರಸ್ಥವನ್ನು ಅದ್ಭುತವಾಗಿ ಬೆಳೆಸ್ಬಿಟ್ರು.
ಹ್ಞೂ
ಇಂದ್ರಪ್ರಸ್ಥ ಅಂದರೆ ಇವತ್ತಿನ ಡೆಲ್ಲಿನೇ ಅಲ್ಲ, ಅದ್ಭುತವಾಗಿ ಬೆಳೆಸಿದ್ರು ಅವರು.
ಕರೆಕ್ಟ್. ಹ್ಞೂ
ಅದಕ್ಕಿಂತ ಹಸ್ತಿನಪುರ ಸಣ್ಣದಾಗೋಯ್ತು ಸಂಪತ್ತಿನಲ್ಲಿ ಅಂತ ಬಂದಾಗ ಮತ್ತೆ ಕಣ್ಣು ಬಿತ್ತು ಅಂತ. ಹಾಗೆ ಅವರವ್ರದ್ದು ಬೇರೆ ಆದಮೇಲೆ ನೀವು ನಿಮ್ಮಷ್ಟಕ್ಕೆ ಚೆನ್ನಾಗಿ ಬೆಳ್ಕೋಬೋದಾಗಿತ್ತು. ಯಾಕೆ ಪಾಂಡವರು ಬೆಳೆದ ಹಾಗೆ ದುರ್ಯೋಧನ ಬೆಳೆಯೋದಕ್ಕಾಗಲಿಲ್ಲ ಅಂದರೆ, ಅವನಿಗೆ ಸದಾ ಪಾಂಡವರ ಮೇಲೆ ಕಣ್ಣೇ ಹೊರತು ನಾನು ಏನು ಮಾಡಬೇಕು.
ಏನು ಮಾಡ್ಬೇಕನ್ನ.
ಈಗ ಇವರು ಮಾಡಿದ ರಾಜಸೂಯನ ಅವನು ಮಾಡ್ಬೋದಿತ್ತು. ರಾಜಸೂಯ ಅಂತ ಹೇಳಿ ಇವನು ಎಲ್ಲ ಕಡೆಗೂ ಹೋಗಿ ಗೆದ್ಕೊಂಬರ್ಬೋದಾಗಿತ್ತು. ಒಂಥರ ಕರ್ಣನಂತವರಿದ್ದರು, ಭೀಷ್ಮ ಇದ್ದ, ದ್ರೋಣ ಇದ್ದ, ದ್ರೋಣರಿದ್ದರು, ಅಶ್ವತ್ಥಾಮ ಇದ್ದ, ಕೃಪರಿದ್ರು, ಯಾರು ಕಡಿಮೆ ಇರಲಿಲ್ವಲ್ಲ. ಈಗ ಇಲ್ಲಿ 4 ಜನ ಹೋಗಿ ದಿಗ್ವಿಜಯ ಮಾಡಿದ್ರು, ಅರ್ಜುನ, ಭೀಮ, ನಕುಲ, ಸಹದೇವ. ಇದಕ್ಕಿಂತ ಹೆಚ್ಚಿನ ಜನ ಅವ್ರ ಹತ್ರ ಇದ್ದರು. ದಿಗ್ವಿಜಯ ಮಾಡಿದಾಗ ಇವ್ರ ಜೊತೆಗೆ ಏನು ಯುದ್ಧ ಆಗ್ತಾ ಇರಲಿಲ್ಲ, ಯಾಕೆಂದರೆ ಇಂದ್ರಪ್ರಸ್ಥದ ಮೇಲೆ ಹೋಗ್ತಾ ಇರಲಿಲ್ಲ.
ಹ್ಞೂ ಹೌದು.
ಇವರು ಹೋಗಿಲ್ವಲ್ಲ ಹಸ್ತಿನಪುರದ ಮೇಲೆ. ಅವನು ಮಾಡಿಕೊಂಡು ಅವನು ರಾಜಸೂಯ ಯಾಗ ಮಾಡಿ ಅವನ ಸಂಪತ್ತನ್ನು ವೃದ್ಧಿ ಮಾಡ್ಕೊಳ್ಳೋ ದಾರಿ ಇತ್ತು, ಅದನ್ನು ಮಾಡ್ಕೊಳ್ಳೋದು ಬಿಟ್ಟು ಇಲ್ಲಿ ಕಣ್ಣು ಹಾಕಿದ್ದು ಅಂತ ಇದೆಯಲ್ಲ. ಹಾಗಾಗಿ ಯುದ್ಧಕ್ಕಿಂತ ಮೊದಲು ಮಹಾಭಾರತದಲ್ಲಿ ಹೇಗೆ ನಡ್ಕೊಂಬಂತೋ ಅದೇ ಕಾಣಿಸ್ತಾ ಇದೆ ಅಂತ. ಪದೇ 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 ಅವರು ಅದನ್ನು ಕುಟುಕ್ತಾ ಇರೋದು, ಏನೋ ಒಂದು ಮಾಡೋದು, ಇನ್ನೇನೋ ಒಂದು ಕೆರಳಿಸೋದು, ಅಥವಾ ಏನೋ ಒಂದು ತೊಂದರೆ ಕೊಡ್ತಾ ಇರೋದು, ಪಕ್ಕದಲ್ಲಿ ಇದ್ಕೊಂಡು ಮಗ್ಗಲ ಮುಳ್ಳಾಗೋದು ಅನ್ನೋದಿದೆಯಲ್ಲ, ಪಾಂಡವರಿಗೆ ಮಗ್ಗಲ ಮುಳ್ಳಾಗೇ ದುರ್ಯೋಧನ ಕಾಣಿಸ್ಕೊಳ್ತಾ ಇದ್ನಲ್ಲ, ಅದೇ ತರಹದ್ದು ಕಾಣಿಸುತ್ತೆ ಅಲ್ಲಿ ಅಂತ.
ನಿಮಗೆ ಪಾಕಿಸ್ತಾನ ಕೊಟ್ವಿ, ಈ ಕಡೆ ಈಸ್ಟ್ ಪಾಕಿಸ್ತಾನ, ಈ ಕಡೆ ವೆಸ್ಟ್ ಪಾಕಿಸ್ತಾನ ಕೊಟ್ಟರು ಕೂಡ ಕಾಶ್ಮೀರದ ಬಗ್ಗೆ ಅವ್ರಿಗೆ ಅಸಮಾಧಾನ, ಕಾಶ್ಮೀರ ಕೂಡ ಬೇಕು ಅಂತ ಹೇಳಿ. ಆಮೇಲೆ ಒಬ್ಬ ನಾಯಕ ಅಲ್ಲಿ ಹೇಳಿರೋ ನಂಗೆ ನೆನಪು ಬರುತ್ತೆ, ಭಾರತ ಒಂದು ಆನೆ ಇದ್ದ ಹಾಗೆ ನಾವು ಆನೆನ ಕೊಲ್ಲಕ್ಕಾಗಲ್ಲ, ಹಿಂಗಾಗಿ ನಾವು ಕಟ್ ಮಾಡೋಣ ಅಂತ. 1000 cuts will bleed India to 1000 cuts ಅಂತ, ಚಿಕ್ಕ ಚಿಕ್ಕ ಕಟ್ ಮಾಡೋಣ, ನಮ್ಗೆ ಹೊಡೆಯೋಕ್ಕಾಗಲ್ಲ. ಅದನ್ನೇ ಈ ಆತಂಕವಾದಿಗಳು, ಭಯೋತ್ಪಾದನೆ ದಾಳಿ, ಅದು ಪಾರ್ಲಿಮೆಂಟ್ ಅಟ್ಯಾಕ್ ಇರ್ಬೋದು, ಮುಂಬೈ ಅಟ್ಯಾಕ್ ಇರ್ಬೋದು, ಅದು ಪುಲ್ವಾಮಾ ಇರ್ಬೋದು, ಅದು ಉರಿ ಇರ್ಬೋದು, ಎಲ್ಲವೂ ಇದೇ ಇದರ ಭಾಗ. ಸೊ ಅದು ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಇದ್ರ ಜೊತೆಗೆ ಇನ್ನೊಂದು ನನಗೆ ನೀವು ಯಾವಾಗಲೂ ಹೇಳ್ತಿರಲ್ಲ ಸರ್, ಅಂದರೆ ಅಲ್ಲಿ ಬಂದವ್ರಿಗೆ ಒಂದೊಂದು ಉದ್ದೇಶಗಳಿರ್ತವೆ ಅಂತೇಳಿ. ಎಸ್ಪೆಷಲಿ ಕೌರವರ ಪಾಳ್ಯದಲ್ಲಿ ಅಲ್ಲಿ ಉದ್ದೇಶಗಳು ಬೇರೆ, ಯಾರಿಗೂ ಒಂದು ಉದ್ದೇಶ ಅಂತಿಲ್ಲ ಅಲ್ಲಿ ಪಾಂಡವನ ಸೋಲಿಸ್ಬೇಕಂತ ಬೇರೆ ಬೇರೆ ಮುಲಾಜೆಗಳಿಗೆ ಬಂದಿದ್ದಾರೆ. ಅದೇ ಥರ ಇಲ್ಲೂ ಕೂಡ, ಇಲ್ಲಿ ಪಾಕಿಸ್ತಾನದಲ್ಲೂ ಕೂಡ ನೋಡಿ ಒಂದು ತುಂಬ ಆಶ್ಚರ್ಯಕರ ಸಂಗತಿ ಅಂತಂದರೆ, ಮುಸ್ಲಿಂ ದೇಶಗಳು ಯಾವೂ ಕೂಡ ಎಕ್ಸೆಪ್ಟ್ ಟರ್ಕಿ ಯಾರೂ ಕೂಡ ಪಾಕಿಸ್ತಾನ ಜೊತೆ ನಿಂತ್ಕೊಳ್ಳಿಲ್ಲ.
ಅವ್ರ ಜೊತೆಗಿಲ್ಲ, ನಿಂತ್ಕೊಳ್ಳಿಲ್ಲ.
ಪರೋಕ್ಷವಾಗಿ ನಮ್ಮ ಜೊತೆಗೆ ನಿಂತ್ಕೊಂಡಿದ್ದಾರೆ ಬಿಟ್ಟರೆ ಅವ್ರ ಜೊತೆ ನಿಂತ್ಕೊಂಡಿಲ್ಲ ಅಲ್ವಾ?
ಹೌದು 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 ಹೌದು,
ಅಜರ್ಬೈಜಾನ್ ಒಂದು ಅವ್ರ ಜೊತೆ ನಿಂತ್ಕೊಂಡು ಬಿಟ್ಟರೆ ಬೇರೆ ಯಾವ ದೇಶ ಕೂಡ ನಿಂತ್ಕೊಂಡಿಲ್ಲ.
ಇಲ್ಲ,
ಸೊ ಇದು ಆಮೇಲೆ ಎರಡನೇದು ಚೀನಾ ಕೂಡ, ಅಂದರೆ ನೋಡಿ ಡೈರೆಕ್ಟಾಗಿ ಏನು ಸಪೋರ್ಟ್ ಮಾಡಿಲ್ಲ. ವರ್ಲ್ಡ್ ಆರ್ಡರ್ ಹೆಂಗೆ ಚೇಂಜ್ ಆಗುತ್ತೆ ಅಂತ. ಈಗ ಚೈನಾದ ಶಸ್ತ್ರಾಸ್ತ್ರಗಳ ಶೇರ್ ಮಾರುಕಟ್ಟೆ ಬಿದ್ದೋಗಿದೆ, ಶೇರ್ ಪ್ರೈಸು, ನಮ್ಮ ಶೇರ್ ಪ್ರೈಸ್ ಜಾಸ್ತಿ ಆಗಿದೆ. ಸೊ ಇದು ಒಂಥರ ಎಷ್ಟೊಂದು ಒಳಸುಳಿಗಳು ಅಂತ ಅನ್ಸುತ್ತೆ.
ಹೌದು ಹೌದು. ಅಂದರೆ ಅದನ್ನೆಲ್ಲ ನೋಡಿದಾಗ ಪಾಕಿಸ್ತಾನವನ್ನು ಆಳ್ಕೊಂಡು ಬಂದವರು ಮತ್ತು ಈಗ ಆಳ್ತಾ ಇರೋರು ಇದ್ದಾರಲ್ಲ, ಬಹಳ ಮೂರ್ಖರು ಅಂತ ಅನ್ಸುತ್ತೆ ಅವರನ್ನು. ಅಂದರೆ ಬೇರೆ ಶಬ್ದ ಹೇಳೋಕೆ ಇಷ್ಟ ಆಗಲ್ಲ ಅವರನ್ನು. ನಾನು ಪಾಕಿಸ್ತಾನದ ಪ್ರಜೆಗಳ ಬಗ್ಗೆ ಮಾತಾಡಲ್ಲ, ಅಲ್ಲೋ ಒಳ್ಳೆಯವರೆಲ್ಲೋ ಇರ್ಬೋದು, ಪಾಕಿಸ್ತಾನದವರೆಲ್ಲ ದುಷ್ಟರು ಅಂತಲ್ಲ ನಾವು ಓವರಾಗಿ ಮಾತಾಡಬೇಕಾಗಿಲ್ಲ. ಆದರೆ ಅದು ಏನೋ ಗೊತ್ತಿಲ್ಲ, ಬರುವಾಗ ಭಾರತ ದ್ವೇಷ ಅಂತ ಹೇಳಿದರೆ ಒಟ್ಟು ಬರುತ್ತೆ ಅನ್ನೋದೊಂದು ಭ್ರಮೆ ಅಲ್ಲಿದೆ. ಬರ್ತಾರೆ, ಬಂದವರು ತಮ್ಮದೇ ಆದ ಕಾರಣಕ್ಕೆ ಆಟ ಆಡ್ಕೋತಿರ್ತಾರೆ. ತಮ್ಮದೇ ಆದ ಕಾರಣಕ್ಕೆ ಅಂದರೆ ಯುದ್ಧ ಭೀತಿಯನ್ನು ಎದುರಿಸುವ ದೇಶಗಳ ದೊಡ್ಡ ಬಜೆಟ್ ಯಾವಾಗಲೂ ಸೈನ್ಯ ಆಗಿರುತ್ತೆ. ಸೈನ್ಯ ಅಂತ ಅಂದ ಕೂಡಲೇ ಶಸ್ತ್ರಾಸ್ತ್ರ ಖರೀದಿ ಅನ್ನೋದೇ ತುಂಬ ದೊಡ್ಡದಾಗತ್ತೆ. ಶಸ್ತ್ರಾಸ್ತ್ರ ಖರೀದಿ ಅಂತ ಅಂದ ಕೂಡಲೇ ಎಲ್ಲ ಲಾಬಿಗಳು ಬಂದು ಕೂತ್ಕೊಳ್ತವೆ. ಅಲ್ಲಿ ಕುಳಿತವನ ಜೇಬು ತುಂಬೋದಕ್ಕೆ ಅದಕ್ಕಿಂತ ಸುಲಭದ ದಾರಿ ಇನ್ನೊಂದಿಲ್ಲ.
100%.
ಹಾಗಾಗಿ ಅಲ್ಲಿ ಕುಳಿತವರೆಲ್ಲ ಇದೇ ಮೂರ್ಖತನದಲ್ಲಿ ಆ ದೇಶವನ್ನು ಒಂದು ತರಹದಲ್ಲಿ ನಗೆಪಾಟಲಿಗೂ ಗುರಿ ಮಾಡಿ ನಿಲ್ಲಿಸಿದ್ದಾರೆ. ಮತ್ತು ಭಿಕ್ಷುಕ ದೇಶ ಅಂತ ಇವತ್ತು ಬರುತ್ತಲ್ಲ, ಯಾರು ಮಾಡಿದ್ರು ಅಂದರೆ ಪಾಕಿಸ್ತಾನ ನಂಗೇನು ಇರಲಿಲ್ಲ, ಅವ್ರ GDP ಭಾಳ ಚೆನ್ನಾಗಿತ್ತು, ಅವರು ಇಬ್ಬಾಗ ಆದಾಗ ಅನ್ನೋ ಮಾತಿದೆ. GDP ಇವತ್ತು ಅಷ್ಟು ಬಿದ್ದು ಹೋಗಿದೆ ಅನ್ನೋದು ಹೆಂಗೆ ಬಿದ್ದು ಹೋಗತ್ತೆ ಸಾಧ್ಯ, ಹೆಂಗೆ ಬಿದ್ದು ಹೋಗತ್ತೆ ಅಂತ ಅಂದರೆ ಇವರು ಆಳ್ವಿಕೆ ಮಾಡಿರೋ ಕ್ರಮ ಆಗಿದೆ ಅಂತ, ಆ ದೇಶನ ಅಭಿವೃದ್ಧಿನೇ ಮಾಡಲಿಲ್ಲ ಇವರು ಅಂತ.
ಎಸ್ ಎಸ್
ಅದು ಕಂಡಾಗ ಏನು ಅಂದರೆ, ನೀವು ಹೇಳಿದ ಹಾಗೆ ಅಲ್ಲಿರೋರು ಎಲ್ಲ ತಮ್ಮದೇ ಆದ ಹಿಡನ್ ಅಜೆಂಡಾಗಳನ್ನು ಇಟ್ಟುಕೊಂಡು ಒಂದು ದೇಶವನ್ನು ಹಾಳು ಮಾಡಿ ಕೂರಿಸಿದ್ದಾರೆ ಅವರು. ಹಾಗಾಗಿ ಪಾಕಿಸ್ತಾನವನ್ನು ಆಳುವವರಷ್ಟು ಮೂರ್ಖರು ಇನ್ನೊಬ್ಬರಿಲ್ಲ ಅಂತ ಅನ್ಸತ್ತೆ. ನಾನು ಯಾಕೆ ಮೂರ್ಖರು ಅಂತ ಬಳಸ್ತೇನೆ ಅಂದರೆ, ಈ ಮೂರ್ಖರು ಅನ್ನೋ ಶಬ್ದ ಎರಡು ಅರ್ಥದಲ್ಲಿ ಬಳಕಾಗತ್ತೆ ಸರ್. ಒಂದು ಪೆದ್ದ ಅನ್ನೋ ಅರ್ಥದಲ್ಲಿ, ಇನ್ನೊಂದು ಅವಿವೇಕಿ ಅನ್ನುವ ಅರ್ಥದಲ್ಲಿ. ಅವಿವೇಕಿ ಅನ್ನೋ ಅರ್ಥದಲ್ಲಿ ನಾನು ಮೂರ್ಖರು ಅಂತ ಬಳಸ್ತಾ ಇದ್ದೀನಿ. ಈ ಪೆದ್ದ ಹೇಗೆ ಅಂದರೆ ಅವನಿಗೇನು ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಆದರೆ ಈ ಅವಿವೇಕಿ ಇದಾನಲ್ಲ, ಇವನು ಹಾಗಲ್ಲ, ಅವನು ಬುದ್ಧಿ ಶಾರ್ಪ್ ಇರುತ್ತೆ, ಅವನಿಗೆ ಸಾಮರ್ಥ್ಯ ಕಡಿಮೆ ಇದೆ ಅಂತೇನೂ ಅಲ್ಲ, ಆದರೆ ವಿವೇಕ ಇರಲ್ಲ ಅವನಿಗೆ. ಅದು ಅವರಲ್ಲಿ ಕಾಣಿಸುತ್ತೆ. ಯಾರು ಬಂದರೂ ಹಾಗೆ ಕಾಣಿಸುತ್ತೆ ಅಲ್ಲಿ ಅಂತ. ಯಾರು ಬಂದರೂ ಒಂದೇ ಥರ ಮಾತಾಡ್ತಾರೆ, ನಮಗೇನು ಬದಲಾವಣೆನೇ ಕಾಣಿಸಲ್ಲ.
ಎಕ್ಸಾಕ್ಟ್ಲಿ
ಹಾಗಾಗಿ ಪಾಕಿಸ್ತಾನ ಮೂರ್ಖ ಆಳುವವರಿಂದಾಗಿ ಈ ಸ್ಥಿತಿ ಬಂದು ನಿಂತಿದೆ ಅಂತ ಅನ್ಸತ್ತೆ.
ಸರ್. ಒಂದು ಪಾಕಿಸ್ತಾನ ಮತ್ತು ಭಾರತ ಎರಡೂ ಒಂದೇ ಟೈಮಿಗೆ ಹುಟ್ಕೊಂತು. ಆದರೆ ಭಾರತ ಸೆಕ್ಯುಲರ್ ದೇಶವಾಗಿ ಬೆಳೀತು. ಸೆಕ್ಯುಲರ್ ಅನ್ನೋದು ನಮ್ಮ ಸಂವಿಧಾನದಲ್ಲಿ ಇದೆ ಅನ್ನೋದು ಕಾರಣಕ್ಕೆ ನಾನು ಹೇಳ್ತಾ ಇಲ್ಲ. ನನ್ನ ಪ್ರಕಾರ ನಮ್ಮ ಬ್ಲಡ್ಡಲ್ಲಿ ಸೆಕ್ಯುಲರಿಸಮ್ ಇದೆ ನನಗನ್ಸೋ ಹಾಗೆ, ನಮ್ಮ ಜನಸಾಮಾನ್ಯರಲ್ಲಿ ಎಲ್ಲೋ ಒಂದು ಕಡೆ ಇದಿರ್ಬೋದು. ಆದರೆ ಪಾಕಿಸ್ತಾನ ಥಿಯಾಲಜಿ ಅಥವಾ ಥಿಯಿಸ್ಟಿಕ್ ದೇಶ, ಅಂದರೆ ಧರ್ಮ ಆಧಾರಿತ ರಾಷ್ಟ್ರ ಆಗಿ ಬೆಳೀತು. ಅಂದರೆ ಇಸ್ಲಾಂ ದೇಶ ಅದು, it's not a secular country. ಇದು ಕೂಡ ಅದರ ಅಧಪತನಕ್ಕೆ ಕಾರಣ ಆಯಿತಾ ಅಂತ.
ಅದನ್ನು ಪೂರ್ಣ ಒಪ್ಪೋದು ಕಷ್ಟ ಆಗುತ್ತೆ ಸರ್. ಯಾಕೆಂದರೆ ಇಸ್ಲಾಂ ರಾಷ್ಟ್ರಗಳು ಅಂತ ಬೇರೆ ರಾಷ್ಟ್ರಗಳಿವೆಯಲ್ಲ ಜಗತ್ತಲ್ಲಿ, ಅವೆಲ್ಲ ಹಾಳಾಗಿಲ್ಲ ಅಂತ.
ಹೌದಲ್ವಾ?
ಅಂದರೆ ಸರಿ, ಈಗ ನಾವು ಅರಬ್ ಕಂಟ್ರೀಸ್ ನೋಡಿದಾಗ ಅವರು ಒಂದು ಸ್ವಲ್ಪ ಮಟ್ಟಿಗೆ ಅವರು ಅಂದರೆ ಕಟ್ಟರ್ ಮತೀಯರಲ್ಲ ಅವರು.
ಹೌದು ಹೌದು,
ಅವರೆಲ್ಲರನ್ನು ಸ್ವೀಕಾರ ಮಾಡ್ತಾರೆ, ಎಲ್ಲರಿಗೂ ಒಂದು ಅವಕಾಶ ಇದೆ ಎಲ್ಲ. ಆದ್ರೂ ಕೂಡ ಅಲ್ಲಿ ಅವರ ಒಂದು ಸರ್ಕಾರಕ್ಕೆ ಒಂದು ಧರ್ಮ ಇದೆಯಾ, ಒಂದು ಮತ ಇದೆಯಾ ಅಂತಂದರೆ ಅವರು ಇಸ್ಲಾಂ ಅಂತಲೇ ಹೇಳ್ತಾರೆ. ಇಂತಹ ಎಷ್ಟೋ ದೇಶಗಳು ಬಹಳ ಚೆನ್ನಾಗಿ ಬದುಕೊಂಡಿವೆ. ಇನ್ನು ಈ ಕಡೆ ಬಂದರೆ ನಮ್ಮ ಇಂಡೋನೇಷ್ಯಾ ಇತ್ಯಾದಿಗಳಿವೆಯಲ್ಲ, ಭಾರತದ ಪೂರ್ವ ಭಾಗದಲ್ಲಿರೋ ದೇಶಗಳೆಲ್ಲ, ಇವೆಲ್ಲ ಚೆನ್ನಾಗೇ ಇವೆ. ಇಸ್ಲಾಂ ರಾಷ್ಟ್ರವಾಗಿಯೂ ಅತಿ ಹೆಚ್ಚು ಮುಸ್ಲಿಮರಿರೋದು ಇಂಡೋನೇಷ್ಯಾದಲ್ಲಿ ಅಂತ ಹೇಳ್ತಾರಲ್ಲ, ಒಂದು ದೇಶ ಅಂತ ತಗೊಂಡ್ರೆ ಅವ್ರುಗಳು ಯಾರಿಗೂ ಸಮಸ್ಯೆ ಆಗಿಲ್ಲ. ಸಮಸ್ಯೆ ಇವ್ರಿಗೆ ಮಾತ್ರ ಆಗಿದೆ ಅಂತ ಅಂದರೆ ಅದು ಇವರ ಮನೋಭಾವದಲ್ಲೊಂದು ಬೇರೆ ಇದೆ ಅದು. ಅಂದರೆ ಇವರು ಇಸ್ಲಾಂ ಅನ್ನೋದನ್ನು ತೋರಿಸಿಕೊಳ್ತಾ ಅವ್ರು ಬೇರೆ ಏನೋ ಮಾಡ್ಕೋತಾ ಇದ್ದಾರೆ.
ಬೇರೆ ಏನೋ ಮಾಡಿ ಕರೆಕ್ಟಾಗಿ ಹೇಳಿದ್ರಿ.
ಹಾಂ, ಅಂದರೆ ಅವ್ರಿಗೆ ಹೇಳೋದಕ್ಕೆ,
ಇಸ್ಲಾಂ ಅನ್ನೋದು ಅವ್ರಿಗೆ ಪ್ರಜೆಗಳಿಗೆ ಹೇಳಕ್ಕೆ ತೋರ್ಸಕ್ ಬೇಕು.
ಹಾಂ, ಅವರನ್ನು ಒಪ್ಸೋದಕ್ಕೆ, ಆಮೇಲೆ ಅವರನ್ನು ಕೆರಳಿಸಿ ಬೆಂಬಲಿತರನ್ನಾಗಿ ಮಾಡ್ಕೊಳ್ಳೋದಕ್ಕೆ, ಆಮೇಲೆ ಸಾಯೋಕೆ ಯಾರೋ ಬೇಕಲ್ಲ ಸರ್.
ಓಕೆ.
ಇವ್ರ ಮಕ್ಕಳು ಭಯೋತ್ಪಾದಕರಾಗಲ್ವಲ್ಲ.
ಕರೆಕ್ಟ್,
ಈ ಯಾರು ಅಲ್ಲಿ ಇದ್ದಾರೋ ಅವ್ರು ಯಾರ ಮಕ್ಕಳು ಭಯೋತ್ಪಾದಕರಾಗಿಲ್ಲ, ಅದಕ್ಕೆ ಅಂತ ಇನ್ಯಾರೋ ಬೇಕು. ಆತ್ಮಹತ್ಯಾ ದಾಳಿಗಳಲ್ಲಿ ಸಾಯೋದಕ್ಕೆ ಮತ್ತೊಬ್ಬ ಬೇಕು. ಅವರನ್ನು ಸೃಷ್ಟಿ ಮಾಡೋದಕ್ಕೆ ಅವರು ಮತವನ್ನು ಮುಂದಿಟ್ಕೊಂಡಿದ್ದಾರೆ. ನನಗನ್ಸೋದು ಪಾಕಿಸ್ತಾನ ಅದು ಪರಮ ಸ್ವಾರ್ಥಿಗಳಿಂದಾಗಿಯೇ ಹಾಳಾಗುತ್ತಾ ಇದೆ. ಇವೆಲ್ಲವೂ ಅಸ್ತ್ರ ಅವರಿಗೆ. ಭಾರತ ದ್ವೇಷ ಅಥವಾ ಇಸ್ಲಾಂ ಕಟ್ಟರ್ತನ ಅನ್ನೋದೆಲ್ಲ ಅವ್ರ ಕೈಯಲ್ಲಿರೋ ಅಸ್ತ್ರಗಳೇ ಹೊರತು ಅವು ನಿಜ ಅಲ್ಲ, ಅದು ನಿಜ ಅಲ್ಲ ಅದು.
ನಿಜ ನಿಜ ನಿಜ. ಪಾಕಿಸ್ತಾನ ಬಗ್ಗೆ ಬಿಟ್ಟು ಭಾರತ ಬಗ್ಗೆ ಮಾತಾಡೋದಾದರೆ, ಭಾರತ ಅತ್ಯಂತ ಸಮರ್ಥವಾಗಿ ಇದನ್ನು ಎದುರಿಸ್ತು.
2014ರ ನಂತರ ನರೇಂದ್ರ ಮೋದಿ ಪ್ರಧಾನಿ ಆದಮೇಲೆ ಈ ಥರ ದಾಳಿಗಳಾದಾಗ ಸುಮ್ಮನೆ ಕೂತ್ಕೊಳ್ಳುವಂಥ ಪರಿಪಾಠವನ್ನು ಬಿಟ್ಟು ನಾವು ನುಗ್ಗಿ ಹೊಡೆಯೋದನ್ನು ಮಾಡ್ತಾಯಿದ್ದೀವಿ. ಅದು ನನ್ನ ಪ್ರಕಾರ ಭಾಳ ಒಳ್ಳೆಯದು. ಓಕೆ, ಅಂದರೆ ಬೇಕಾಗುತ್ತೆ ಕೆಲವೊಂದು ಸಲ ಆ ಥರದೊಂದು ಸಮರ್ಥವಾದ ನಾಯಕತ್ವ, ಒಂದು ಸಮರ್ಥವಾದ ಒಂದು ಏನು ಡಿಸಿಷನ್ ತೊಗೊಳ್ಳೋದು ಬೇಕಾಗುತ್ತೆ. ಈಗ 2025ರ ಈ ಒಂದು ಹಂತದ ನಂತರ ಭಾರತದ ಸ್ಥಾನಮಾನ ಕೂಡ ವಿಶ್ವದ ಒಂದು ಆರ್ಡ್ರಲ್ಲಿ ಬದಲಾಗಿದೆ. ಯಾರೂ ಲೈಟಾಗಿ ತೊಗೋತಿರಲ್ಲ ಭಾರತನ, ಇನ್ನೂ ಸ್ವಲ್ಪ ಸೀರಿಯಸ್ ಆಗಿ ತೊಗೋತಾರೆ ಈಗ. ಯಾಕೆಂದರೆ ವಿಶ್ವದ ಅತ್ಯಂತ ಗಣ್ಯ ವಾರ್ಫೇರ್ ತಜ್ಞರೇನಿದ್ದಾರೆ ಅವರು ಹೇಳಿದ್ದಾರೆ ಈ ಮಾತನ್ನು, ಭಾರತ ತುಂಬ ನಿಚ್ಚಳವಾಗಿ ಮೇಲುಗೈ ಸಾಧಿಸಿದೆ ಅಂಥೇಳಿ. ಆಮೇಲೆ ಚೈನಾಕ್ಕಿಂತ ನಮ್ಮ ಹತ್ರ ಒಳ್ಳೆ ವೆಪನ್ಗಳಿದೆ ಅಂತ ಆಗಿದೆ. ಆಮೇಲೆ ನಮ್ಮ ಏನು ಹೇಳಿ, ನಮ್ಮ ಭಾರತ ಶಸ್ತ್ರಾಸ್ತ್ರ ಮಾರುಕಟ್ಟೆ ಕೂಡ ದೊಡ್ಡದಾಗ್ತಾ ಇದೆ. ನಾವು ರಫ್ತು ಕೂಡ ಮಾಡ್ತಾ ಇದ್ದೀವಿ. ಸುಮಾರು 50,000 ಕೋಟಿಯಷ್ಟು ಪ್ರತಿ ವರ್ಷ ರಫ್ತು ಮಾಡ್ತಾ ಇದ್ದೀವಿ. ಅದರಲ್ಲಿ ಸರ್ಕಾರದ್ದು ಇದೆ ಮತ್ತು ಪ್ರೈವೇಟ್ ಕೂಡ ಇದೆ. ಸೊ ಹೀಗೆ ಭಾರತದ ಸ್ಥಿತಿಗತಿ ಖಂಡಿತ ಬದಲಾಗ್ತಾ ಇದೆ. ಬಟ್ ಮುಂದಿನ ದಿನಗಳಲ್ಲಿ ಈ ಸಮಸ್ಯೆ, ಅಂದರೆ ಪಾಕಿಸ್ತಾನದ ಜೊತೆಗಿನ ಈ ಸಮಸ್ಯೆ, ಇದಕ್ಕೆ ಏನು ಪರಿಹಾರ? What do you think sir?
Sir, ಒಂದು ಇಲ್ಲಿಗ ಪಾಕಿಸ್ತಾನದ ಉಳಿದ ಬಲಗಳು ಕಟ್ಟಾಗಬೇಕು. ಈಗ ಪಾಕಿಸ್ತಾನ ಅದು ಕುಣಿತಾ ಇರೋದು ಯಾವುದರ ಆಧಾರದ ಮೇಲೆ ಅಂದರೆ ಉಳಿದವ್ರು ಕೊಡ್ತಾ ಇರೋ ಬೆಂಬಲಗಳ ಮೇಲೆ. ಈ ಜಿಯೋ ಪಾಲಿಟಿಕ್ಸ್ ಇದೆಯಲ್ಲ, ಇದು ಅಷ್ಟು ಸುಲಭಕ್ಕೆ ಹಂಗಾಗತ್ತೆ ಅಂತ ಹೇಳಕ್ಕೆ ಬರಲ್ಲ. ಈಗ ಚೀನಾ ಸಪೋರ್ಟ್ ಮಾಡದೇ ಇದ್ದರೆ ಅಲ್ಲಿ ಅಮೇರಿಕಾ ಅದ್ರ ಜೊತೆ ನಿಂತ್ಕೊಳ್ಳುತ್ತೆ, ಅಮೇರಿಕಾ ಇಲ್ದಿದ್ರೆ ಚೀನಾ ನಿಂತ್ಕೊಳ್ಳುತ್ತೆ ಅಂತ ಇದೆ. ಯಾಕೆಂದರೆ ಪಾಕಿಸ್ತಾನ ಒಂದು ಸರಿಯಾದ ಜಾಗ. ಚೀನಾ ವರ್ಸಸ್ ಅಮೇರಿಕಾ ಅಂತ ಇದೆಯಲ್ಲ, ಅದಕ್ಕೆ ಪಾಕಿಸ್ತಾನ ಬಹಳ ಉಪಯುಕ್ತವಾದ ಒಂದು ಜಾಗ. ಇಬ್ಬರಲ್ಲಿ ಯಾರಿಗಾರು ಒಬ್ರಿಗೆ ಆ ಜಾಗ ಬೇಕು. ಪಾಕಿಸ್ತಾನ ಬೇಡ ಅವರಿಗೆ, ಆ ಜಾಗ ಬೇಕು.
Yes,
ಮೊದಲು ಸರ್ ಇದನ್ನು ನಡೆಸಿದವರು ರಷ್ಯಾ ಮತ್ತು ಅಮೇರಿಕಾ. ಅವತ್ತು ಕೂಡ ರಷ್ಯಾಕ್ಕೆ ಪಾಕಿಸ್ತಾನ ಪಕ್ಕದ್ದಾಗಿತ್ತು, ಅದು ಬೇಕಿತ್ತು ಅನ್ನೋ ಥರ. ರಷ್ಯಾ ಪಾಕಿಸ್ತಾನದ ಈ ಅವರ ಕೋಲ್ಡ್ ವಾರ ಇನ್ನೊಂದು ವಾರನಲ್ಲಿ ಪಾಕಿಸ್ತಾನ ಬಳಸಿದ್ರು. ಈಗ ಚೀನಾ ಅಮೇರಿಕಾ ಹಿಡ್ಕೊಂಡಿದೆ ಅದನ್ನ. ಯಾವತ್ತು ಪಾಕಿಸ್ತಾನಕ್ಕೆ ಈ ಥರ ಹೊರ ಅವಲಂಬನೆ ಅನ್ನೋದು ಕಟ್ಟಾಗತ್ತೋ ಅವತ್ತು ಪಾಕಿಸ್ತಾನ ತಾನು ಹೇಗೆ ಬದುಕಬೇಕು ಅಂತ ಯೋಚನೆ ಮಾಡೋದಕ್ಕೆ ಆರಂಭ ಆಗುತ್ತೆ. ಈಗ ಏನಾಗಿದೆ ಅಂದರೆ ಈ ಸಾಲ ಪುಕ್ಷಟೆ ಕೊಡ್ತಾರೆ, ಇಲ್ಲೇನೋ ನಡೆಯುತ್ತೆ ಅನ್ನೋ ಥರ ಆಗ್ಬಿಟ್ಟಿದೆಯಲ್ಲ, ಅದಿಷ್ಟು ನಿಲ್ಲಬೇಕು. ನಿಂತ ಏನು ಅಂದರೆ ಪುರ್ಸೊತ್ತಿರಲ್ಲ ಸರ್, ದುಡಿಬೇಕಾಗತ್ತೆ. ಪಾಕಿಸ್ತಾನ ದುಡಿಬೇಕಾಗತ್ತೆ. ನಾನು ಹೇಳೋದು ಯಾರೋ ಒಬ್ಬ ಪ್ರಜೆ ವಿಷಯ ಅಲ್ಲ. ಪಾಕಿಸ್ತಾನ ತನ್ನ ಹೊಟ್ಟೆಗಾಗಿ ತಾನು ದುಡಿಯೋ ಅಂತ ಬರುತ್ತಲ್ಲ, ಅವತ್ತು ಅದಕ್ಕೆ ಇದನ್ನು ಮಾಡೋದಕ್ಕೆ ಇದಿರಲ್ಲ, ಸಮಯ ಇರಲ್ಲ. ಜಗಳ ಮಾಡೋಕೆ ಯಾರಿಗೆ ಟೈಮ್ ಇದೆ ಸರ್? ಟೈಮ್ ಇದ್ದವನು ಜಗಳ ಮಾಡ್ತಾನೆ ವಾಸ್ತವವಾಗಿ. ಅವರಿಗೆ ಅದು ಬರಬೇಕು ಅಂದರೆ ಒಂದು ಹೊರಗಡೆಯ ಇದು ಕಟ್ಟಾಗಬೇಕು. ಪ್ರಾಯಶಃ ಸದ್ಯಕ್ಕಂತೂ ಕಷ್ಟ ಇದೆ, ಆದರೆ ಆಗೋದೇ ಇಲ್ಲ ಅಂತ ಹೇಳೋಕ್ಕಾಗೋಲ್ಲ.
ಇಲ್ಲ.
ಇವತ್ತು ಭಾರತಕ್ಕೆ ಬರ್ತಾ ಇರೋ ಸ್ಥಾನಮಾನ ಅದು ಅಷ್ಟು ಸುಲಭವಾಗಿ ಪಾಕಿಸ್ತಾನವನ್ನು ನಾವೆಲ್ಲ ಬೆಂಬಲಿಸಿ ಬಿಡ್ತೀವಿ ಅಂತ ವಿಶ್ವ ಸಮುದಾಯ ಹೇಳೋ ಕಂಡೀಷನ್ ಇಲ್ಲ. ಯಾಕೆಂದರೆ ಇವತ್ತು ಅದಿದೆ. ಚೀನಾ ಕೂಡ ಓಪನ್ ಆಗಿ ನಾನು ಸಪೋರ್ಟ್ ಮಾಡ್ತೇನೆ ಅಂತ ಹೇಳ್ತಾ ಇಲ್ಲ. ಟರ್ಕಿ ಕೂಡ ಕದ್ದೇ ಮಾಡ್ತಾ ಇದೆ ಸಪೋರ್ಟನ್ನು, ಅದು ಮುಕ್ತವಾಗಿ ಹೇಳೋದಕ್ಕೆ ಸಿದ್ಧ ಇಲ್ಲ. ಆಮೇಲೆ ವಿಶ್ವ ಬ್ಯಾಂಕು ಸಿಂಧೂ ನದಿ ನೀರಿನ ಒಪ್ಪಂದದಲ್ಲಿ ಅವತ್ತು ಬಂದು ಕುಳಿತುಕೊಂಡಿದ್ದು ವಿಶ್ವ ಬ್ಯಾಂಕು, ಇವತ್ತು ನಾವು ಅದನ್ನು ಒಪ್ಪಂದ ಮುರಿತೀವಿ ಅಥವಾ ಅದನ್ನು
ಮುರಿದಿದ್ದೀವಿ ಅಂದರೆ ಅದನ್ನು ನಾನು ಪಾಲಿಸ್ತಾ ಇಲ್ಲ,
ಪಾಲಿಸ್ತಾ ಇಲ್ಲ, ಮುರಿದಿದ್ದೀವಿ ಅಂತ ಹೇಳಿಲ್ಲ, ಅದನ್ನು ಇದನ್ನು ಮಾಡಿದ್ದೀವಿ ಅಂತ ಹೇಳಿದ್ದೀವಿ, ಕೋಲ್ಡ್ ಸ್ಟೋರೇಜಲ್ಲಿ ಇಟ್ಟಿದ್ದೀವಿ ಅಂತ. ಆದರೆ ಇದಕ್ಕೆ ವಿಶ್ವಸಂಸ್ಥೆ ಅಲ್ಲ, ವಿಶ್ವ ಬ್ಯಾಂಕ್ ಬಂದು ಅದನ್ನು ಆಕ್ಷೇಪ ಮಾಡ್ತಾ ಇಲ್ಲ, ಏನಾದರೂ ಮಾಡ್ಕೊಳ್ಳಿ ಸುಮ್ಮನೆ ಇದೆ. ಈಗ IMF ಬಗ್ಗೆ ಹೇಳ್ತಾರೆ, IMF ಅಲ್ಲಿ ನಿಮಗೇನೂ ಮಾಡೋಕ್ಕಾಗಿಲ್ಲ ಭಾರತಕ್ಕೆ, ಅವ್ರು ಮತ್ತೊಂದು ಕಂತು ಕೊಟ್ಟರು ಅಂತ. ಅದಲ್ಲ ವಿಷಯ. ವಿಶ್ವ ಬ್ಯಾಂಕೆ ಸುಮ್ಮನೆ ಕುತ್ಕೊಳ್ಳೋ ಹಾಗೆ ಆಯ್ತಲ್ಲ. ಇದೇನು ಹೇಳ್ತಾ ಇದೆ, ಯಾಕೆ ವಿಶ್ವ ಬ್ಯಾಂಕ್ ಸುಮ್ಮನೆ ಇದೆ ಅಂತ ಅಂದರೆ, ವಿಶ್ವ ಸಮುದಾಯ ಅಷ್ಟು ಸುಲಭವಾಗಿ ಪಾಕಿಸ್ತಾನದ ಜೊತೆಗೆ ಹಾಗೆ ನಿಲ್ಲೋದಕ್ಕೆ ಸಿದ್ಧ ಇಲ್ಲ. ಅದಕ್ಕೆ ಕಾರಣ ಏರ್ತಾ ಇರುವ ಭಾರತದ ಸ್ಥಾನಮಾನ. ಇದೇ ಹೀಗೆ ಮುಂದುವರೆದ್ರೆ ಭಾರತ ವೈಶ್ವಿಕವಾಗಿ ತನ್ನ ಸ್ಥಾನವನ್ನು ಎಷ್ಟು ಗಟ್ಟಿಗೊಳಿಸ್ಕೊಳ್ತಾ ಹೋಗುತ್ತೋ ಅಷ್ಟು ಪಾಕಿಸ್ತಾನ ದುರ್ಬಲ ಆಗ್ತಾ ಹೋಗುತ್ತೆ. ಪಾಕಿಸ್ತಾನ ದುರ್ಬಲ ಆದ ಮೇಲೇ ಅದನ್ನೇನಾದರೂ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಯಾಕೆಂದರೆ ಇವತ್ತು ಪಾಕಿಸ್ತಾನ ಅಲ್ಲ ನಮ್ಮ ಜೊತೆಗೆ ಯುದ್ಧ ಮಾಡ್ತಾ ಇರೋದು, ಪಾಕಿಸ್ತಾನ ಇಟ್ಕೊಂಡು ಇನ್ಯಾರೋ ಮಾಡ್ತಾ ಇದ್ದಾರಲ್ಲ, ಅವರು ಸುಮ್ಮನಾಗಬೇಕು. ಮೇ ಬಿ ಚೀನಾ ಸುಮ್ಮನಾಗ್ಬೋದು ಅಂತ ಅನ್ಸುತ್ತೆ. ಚೀನಾ ಸುಮ್ಮನಾಗಬೇಕು ಅನ್ನೋ ನಿರೀಕ್ಷೆನೂ ಮಾಡೋಣ. ನನ್ನ ವ್ಯಕ್ತಿಗತವಾದ ಅಭಿಪ್ರಾಯ ಅಂದರೆ ಚೀನಾ ಭಾರತ ಒಂದಾಗಬೇಕು ಯಾವತ್ತೂ ಒಂದಿನ. ನಾವು ಚೀನಾದ ಜೊತೆಗೆ ಚೀನಾ ನಮ್ಮ ಜೊತೆಗೆ ಇರುವ ಕ್ಲ್ಯಾಶ್ಗಳನ್ನು ನಾವು ಬಗೆಹರಿಸ್ಕೋಬೇಕು. ಪಾಕಿಸ್ತಾನ ಅನ್ನೋದು ಸುದೀರ್ಘ ಕಾಲದ ಭಾರತದ ಒಂದು ಇದಾಗಿರುತ್ತೆ ಅಂತ ಅನ್ನಿಸೋದಿಲ್ಲ. ಅದು ಯಾವತ್ತೋ ಒಂದು ದಿವಸ ಮುಗಿಲೇಬೇಕು, ನಮ್ಮ ಕಾಲದಲ್ಲೋ ಮುಂದಿನ ಕಾಲದಲ್ಲೋ ಮುಗಿಯುತ್ತೆ. ಆದರೆ ಚೀನಾ ಮತ್ತು ಭಾರತದ ನಡುವೆ ಇರೋದು ಹೀಗೆ ಮುಂದುವರೆದ್ರೆ ಅದು ಯಾವತ್ತು ಕಾಲಕ್ಕೆ ಭಾರತಕ್ಕೆ ಮಗ್ಗಲು ಮುಳ್ಳಾಗೋದು ಚೀನಾ. ಮತ್ತು ಎಲ್ಲೋ ಒಂದು ಕಡೆ ಅಮೇರಿಕಾ ಪ್ರಾಬಲ್ಯವೋ ಇನ್ನೊಂದು ಕುಗ್ಗಬೇಕು ಅಂದರೆ ಚೀನಾ ಭಾರತ ಒಟ್ಟಿಗೆ ಹೋಗೋದು ಅನಿವಾರ್ಯ ಇದೆ. ಚೀನಾಕ್ಕೆ ಅರ್ಥ ಆಗಿದೆ. ಚೀನಾ ಇವತ್ತು ಅದು ಆರ್ಥಿಕವಾಗಿ ಜಗತ್ತನ್ನು ಆಳಬೇಕು ಅಂತ ಹೊರಟಿದೆ ಚೀನಾ. ಹಾಗೆ ನೋಡಿದಾಗ ಅದು ವ್ಯಾಪಾರವನ್ನು ಪ್ರಮುಖವಾಗಿ ನೋಡುತ್ತೆ. ಹಾಗಾಗಿ ಬಹಳ ಕಾಲ ಚೀನಾದ ಜೊತೆಗಿನ ಈ ಅಂಶಗಳು ಉಳಿದುಕೊಳ್ಳಾರು ಅಂತ ಅಂದ್ಕೋತೀನಿ. ಹಾಗ ಆದರೆ ಆಗ ಏನಾಗುತ್ತೆ ಅಂದರೆ ಪಾಕಿಸ್ತಾನದ ಈ ಉಪಟಳಗಳು ಕಡಿಮೆ ಆಗುತ್ತೆ. ಒಂದೊಂದು ಮಾತಿದೆ, ಏನಂದರೆ ಪಾಕಿಸ್ತಾನ ತನ್ನ ಶತ್ರು ಅಂತ ಭಾರತವನ್ನು ಭಾವಿಸುತ್ತೆ. ಆದರೆ ಇವತ್ತಿಗೂ ಸೀರಿಯಸ್ ಆಗಿ ಭಾರತ ಪಾಕಿಸ್ತಾನವನ್ನು ತನ್ನ ಶತ್ರು ಅಂತ ಅಂದ್ಕೊಂಡೇ ಇಲ್ಲ ಅಂತ. ಭಾರತ ತನ್ನ ಶತ್ರು ಅಂದ್ಕೊಳ್ತಾ ಇರೋದು ಚೀನಾನ ಅಂತ.
ಎಸ್ ಎಸ್ ಎಸ್
ಅಂದರೆ ಈ ಶತ್ರು ಆಗೋದಕ್ಕಾದರೂ ಒಂದು ಯೋಗ್ಯತೆ ಬೇಕಲ್ಲ, ಅದೂ ಇಲ್ಲದೆ ಇರೋ ದೇಶ.
ಯೋಗ್ಯತೆ ಬೇಕು. ಎಸ್ ಎಸ್
ಹಾಗಾಗಿ ಯಾವತ್ತು ವಿಶ್ವ ಸಮುದಾಯದಲ್ಲಿ ಭಾರತ ಇನ್ನಷ್ಟು ಗಟ್ಟಿಯಾಗಿ, ಈ ಗಟ್ಟಿತನದ ಕಾರಣಕ್ಕಾಗಿ ಚೀನಾ ಈ ಥರದ ಏನು ಅಧಿಕ ಪ್ರಸಂಗಿತನ ಮಾಡೋದನ್ನು ನಿಲ್ಲಿಸತ್ತೋ ಆ ಹೊತ್ತಿಗೆ ಅದು ಕೆಲಸ ಆಗತ್ತೆ ಅಂತ ಅನಿಸುತ್ತೆ. ಸುಮ್ಮನೆ ಏನಾಗೋಗಲ್ಲ, ಸುಮ್ಮನೆ ತಣ್ಣಗಾಗಲ್ಲ ಅದು. ಅದು ಏನೋ ಇದೆಯಲ್ಲ, ನುಗ್ಗಿ ಹೊಡಿತೀವಿ ಅಂತನ್ನೋದನ್ನು ಇವತ್ತೋ ನಾಳೆನೋ ನಾಡಿದ್ದೋ ಒಂದು ದಿವಸ ಮಾಡದೆ ಅದು ಮುಗಿಯಲ್ಲ.
ಎಕ್ಸಾಕ್ಟ್ಲಿ. ಸೊ ಹಾಗೆ ನಾವು ನಮ್ಮ ಸಂಪತ್ ಸರ್ ಜೊತೆಗೆ ಮಹಾಭಾರತ ಮಾತಾಡ್ತಾನೆ ಇದ್ದಾಗ ಈ ಒಂದು ಆಪರೇಷನ್ ಸಿಂಧೂರ ನಡೆದು ಒಂಥರ ಭಾರತನ ಒಗ್ಗೂಡಿಸಿದ ಒಂದು ಘಟನೆ ಅಂತ ಕೂಡ ಹೇಳ್ಬೋದು ಇದನ್ನು. ಯಾಕೆಂದರೆ ನಾವು ನಮ್ಮ ಮೇಲೆ ಕಚ್ಚಾಡ್ತಿರ್ತೀವಿ, ಕೆಲವೊಂದು ಸಲ ಈ ಥರ ಯುದ್ಧ ಆದಾಗ ಓ ನಾವೆಲ್ಲರೂ ಒಂದೇ ಅನ್ನೋ ಒಂದು ಭಾವನೆ ನಮಗೆ ಬರುತ್ತೆ ಮತ್ತು ದೇಶಭಕ್ತಿ ನಮಗೆ ಬರುತ್ತೆ.
ಈಗ ನೋಡಿ, ಟರ್ಕಿಗೆ ಹೋಗೋದು ಬೇಡ ಅಂತ ಡಿಸೈಡ್ ಮಾಡ್ತಾಯಿದ್ದಾರೆ, ಅಜರ್ಬೈಜಾನ್ಗೆ ಹೋಗೋದು ಬೇಡ ಅಂತ ಡಿಸೈಡ್ ಮಾಡ್ತಾಯಿದ್ದಾರೆ, ಮಾಲ್ಡೀವ್ಸ್ ಹೋಗೋದು ಬೇಡ ಅಂತ ಡಿಸೈಡ್ ಮಾಡಿದರು. ಇದೆಲ್ಲ ದೇಶ ಪ್ರೇಮ ಅಥವಾ ದೇಶಭಕ್ತಿ ಅಂತಲೇ ಹೇಳ್ಬೋದು. ಆದರೆ ಇಂಗ್ಲೀಷಲ್ಲಿ ಒಂದು ಮಾತಿದೆ, ನಾವು ನಮ್ಮ ಸ್ನೇಹಿತರನ್ನ ಬದಲಾಯಿಸ್ಬೋದು, ಆದರೆ ನೆರೆಹೊರೆಯನ್ನು ಬದಲಾಯಿಸೋಕ್ಕಾಗಲ್ಲ ಅಂತ. ಹಾಗೆ ಅವ್ರನ್ನ ಬದಲಾಯಿಸೋಕ್ಕಂತೂ ಆಗಲ್ಲ. ಪಾಕಿಸ್ತಾನ ಇಲ್ಲಿಂದ ತೊಗೊಂಡು ಎಲ್ಲೋ ಇಡೋಕ್ಕಾಗಲ್ಲ, ಅದು ಪಕ್ಕದಲ್ಲೇ ಇರುತ್ತೆ. ಹೀಗಾಗಿ ಅದನ್ನು ನಾವು ಹ್ಯಾಂಡಲ್ ಮಾಡಲೇಬೇಕು. ಅದು ನಾವು ಅಂದರೆ ಅದನ್ನು ಯಾವ ಥರ ಹ್ಯಾಂಡಲ್ ಮಾಡ್ತೀರ ಅನ್ನೋದೇ ಪ್ರಶ್ನೆ ಈಗ. ಸೊ ನಮ್ಮ ಸಂಪತ್ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ. ಸ್ನೇಹಿತರೆ, ಈ ಕುರಿತಾಗಿ ನಿಮ್ಮ ಥಾಟ್ಸ್ ಏನಾದರೂ ಇದ್ದರೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಒಳ್ಳೆ ಕಾರ್ಯಕ್ರಮಗಳನ್ನ. ನಮಸ್ಕಾರ.